ಎಲ್ಲರಿಗೂ ನಮಸ್ಕಾರ, ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಡಿ ಬಾಸ್ ಎಂದೇ ಹೆಸರಾಗಿರುವಂಥ ದರ್ಶನ್ ಅವರ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತೇನೆ. ಇವತ್ತಿನ ದಿವಸ ಏನಾಗಿದೆಪ್ಪ ಅಂದ್ರೆ ದರ್ಶನ್ ಅವರಿಗೆ ಬೇಲ ರದ್ದಾಗೈತೆ ರೀ. ನೋಡಿರಿ, ಯೂಟ್ಯೂಬ್ನಾಗ ಓಪನ್ ಮಾಡಿ ನೋಡ್ತೇನೆ ನಾನು. ಯೂಟ್ಯೂಬ್ನಾಗ ಓಪನ್ ಮಾಡಿದ್ರೆ ಇಲ್ಲಿ ನಾ ಏನು ಅಂತ ಸರ್ಚ್ ಮಾಡ್ತೀನಪ್ಪ ಅಂದ್ರೆ ದರ್ಶನ್ ಅಂತ ಸರ್ಚ್ ಮಾಡ್ತೇನೆ ನೋಡಿರಿ. ಎಲ್ಲ ನ್ಯೂಸ್ ಚಾನಲ್ನೊಳಗೆ ದರ್ಶನ್ ಅವರ ಬಗ್ಗೆ ನೋಡಿರಿ. ಮತ್ತು ದರ್ಶನ್ ಅವರು ಜೈಲಿಗೆ ಹೊರಡುವಂಥ ಸಂದರ್ಭ ಬಂದೈತೆ ನೋಡ್ರಿ. ಈಗ ಇದು ಡಿ ಬಾಸ್ ಅಭಿಮಾನಿಗಳಿಗೆ ದೊಡ್ಡ ಆಘಾತವನ್ನು ತಂದು ಒಡ್ಡೈತಿ ನೋಡ್ರಿ. ಮತ್ತು ನೋಡ್ರಿ, ಇಲ್ಲಿ ಸುಪ್ ಹೈಕೋರ್ಟ್ನ್ಯಾಗ ಇವ್ರಿಗೆ ಬೇಲು ಏನಾಗೈತಪ್ಪ ಅಂದ್ರೆ ಸಿಕ್ಕಿತ್ತು ರೀ. ಬೇಲ್ ಸಿಕ್ಕ ಇವ್ರ ನೆಪದಿಂದ ಏನು ಮಾಡ್ಯಾರಪ್ಪ ಅಂದ್ರೆ ಶೂಟಿಂಗನ್ನು ಮಾಡ್ಯಾರ ರೀ. ಶೂಟಿಂಗನ್ನು ಮಾಡಿ ರಾಜಕಾರಣಿಗಳು ದೊಡ್ಡ ಇದ್ರಾಗ ಮಸಲತ್ತು ಮಾಡ್ಯಾರ ರೀ. ಆಮ್ಯಾಗ ಮತ್ತು ನೀವು ಹೇಳ್ಬೇಕಂದ್ರೆ ಅವರು ಹೊರದೇಶಕ್ಕೂ ಸಹ ಹೋಗಿ ಬಂದಾರ ರೀ. ಆ ಸಂದರ್ಭದಾಗ ಇವ್ರು ಏನು ಮಾಡ್ಯಾರಪ್ಪ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಬೇಲ್ ರದ್ದು ಮಾಡಬೇಕಂತ ಇವ್ರು ಆದೇಶ ಮಾಡ್ಯಾರ ರೀ. ಆಗ ಸುಪ್ರೀಂ ಕೋರ್ಟ್ ಏನು ಮಾಡೈತ್ರಪ್ಪ ಅಂದ್ರೆ ಒಂದು ತಿಂಗ್ಳಾಗಟ್ಟಲೆ ಟೈಮ್ ತೊಗೊಂಡು ಇವರ ಬೇಲನ್ನು ಇವತ್ತಿನ ದಿವಸ ರದ್ದು ಮಾಡ್ಯಾರ ರೀ. ಮತ್ತು ಇವರನ್ನು ಈಗ ಪೊಲೀಸರು ಹುಡುಕಾಟ ನಡೆಸ್ಯಾರ ರೀ. ಹುಡುಕಾಟ ನಡೆಸಿ ಇವ್ರು ಮತ್ತೆ ವಾಪಸ್ ಬಂಧನ ಆಗುವಂಥ ಸಾಧ್ಯತೆ ಐತ್ರಿ. ಬಂಧನ ಮಾಡಿ ಮತ್ತೆ ಜೈಲಿಗೆ ಹೋಗುವಂಥ ಸಂದರ್ಭ ಬಂದೈತೆ ನೋಡಿರಿ. ಇವ್ರು ನಾಳೆ ನಾಳೆ ಇನ್ನೇನು ಎರಡು ದಿವ್ಸನಾಗ ಸಾಂಗ್ ರಿಲೀಸ್ ಆಗೋದೈತ್ರಿ ಡೆವಿಲ್ ಸಿನಿಮಾದು. ನಮಗೂ ಬಹಳ ದುಃಖ ಆಗತೈತ್ರಿ ಈಗ ಅವರು ಮತ್ತೆ ಜೈಲಿಗೆ ಹೋಗೋ. ಆದ್ರೆ ನ್ಯಾಯಾಲಯದ ಮುಂದೆ ಎಲ್ಲರೂ ಸಮಾನ ರೀ. ಅದ್ರ ಸಂಬಂಧ ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ತಿಳಿಸ್ರಿ. ಇದೇ ರೀತಿ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.